ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಶ್ರೀ Sundarakanda ದ ಮುಂದಿನ ಸರ್ಗವನ್ನ ಶ್ರವಣ ಮಾಡೋಣ. ತತಃ ಸಕರ್ಮಣ ತಸ್ಯ ವಿಸ್ಮಿತೋ ಭೀಮ ವಿಕ್ರಮಃ ಹನುಮಾನ್ ಕ್ರೋಧತಾಮ್ರಾಕ್ಷೋ ರಕ್ಷೋಧಿಪಮವೈಕ್ಷತ. ಭಯಂಕರ ಪರಾಕ್ರಮಿಯಾದ ಹನುಮಂತ ರಾವಣನ ಪರಾಕ್ರಮದ ಕಾರ್ಯವನ್ನ ಯೋಚಿಸಿ ವಿಸ್ಮಿತನೂ ಹಾಗೆ ಅವನ ಕುತ್ಸಿತವಾದ ಸೀತಾಪಹರಣದ ಕಾರ್ಯವನ್ನ ನೆನೆದು ಕ್ರುದ್ಧನೂ ಆದ. ಕೆಂಪಾದ ಕಣ್ಣುಗಳಿಂದ ಕೂಡಿದ್ದ ಹನುಮಂತ ರಾವಣನನ್ನ ನೋಡ್ತಲೇ ಇದ್ದ. ಆ ಸಮಯದಲ್ಲಿ ರಾವಣ ಅತಿಶಯವಾದ ಕಾಂತಿಯಿಂದ ಬೆಳಗ್ತಿದ್ದ, ಬಹಳ ಬೆಲೆ ಬಾಳೋ ಸುವರ್ಣಮಯವಾದ ಮುತ್ತುಗಳ ಗೊಂಚಲುಗಳಿಂದ ಸಮಾವೃತವಾಗಿದ್ದ ಕಿರೀಟವನ್ನ ಧರಿಸಿದ್ದ. ಹೊಳೆ ಹೊಳೆವ ಚಿನ್ನದ ಆಭರಣಗಳನ್ನ ತೊಟ್ಟಿದ್ದ, ರಕ್ತ ಚಂದನವನ್ನ ಪೂಸಿಕೊಂಡಿದ್ದ. ಸುಂದರವಾದ ಕೆಂಪಾದ ಕಣ್ಣುಗಳಿಂದ ವಿಚಿತ್ರವಾಗಿ ಕಾಣ್ತಿದ್ದ. ಅವನ ಶರೀರ ಕಾಡಿಗೆಯ ಸಮೂಹದಂತೆ ಕಪ್ಪಾಗಿತ್ತು. ವಕ್ಷಸ್ಥಳದಲ್ಲಿ ಹಾರ ವಿರಾಜಿಸ್ತಿತ್ತು. ಮುಖ ಪೂರ್ಣ ಚಂದ್ರನಂತೆ ಕಾಂತಿಯುತವಾಗಿತ್ತು. ರತ್ನ ಖಚಿತವಾದ ಸಿಂಹಾಸನದಲ್ಲಿ ವಿರಾಜಮಾನನಾಗಿದ್ದ. ಅವನ ಸುತ್ತಲೂ ರಾಜತತ್ವವನ್ನ ತಿಳಿದಿದ್ದ ದುರ್ಧರ, ಪ್ರಹಸ್ತ, ಮಹಾಪಾರ್ಶ್ವ, ನಿಕುಂಭ ಅನ್ನೋ ನಾಲ್ವರು ಮಂತ್ರಿಗಳು ಕೂತಿದ್ರು. ಅವರುಗಳ ಮಧ್ಯದಲ್ಲಿ ಬಹಳ ಸುಂದರವಾಗಿ ರಾವಣ ಪ್ರಕಾಶಿಸ್ತಿದ್ದ. ಮಹಾ ತೇಜಸ್ವಿಯಾದ ಆ ರಾವಣನನ್ನ ಹನುಮಂತ ಎವೆ ಇಕ್ಕದೆ ನೋಡ್ತಲೇ ಇದ್ದ. ಅವನ ತೇಜಸ್ಸಿನಿಂದ ವಿಮೋಹಿತನಾಗಿ ಮನಸ್ಸಿನಲ್ಲೇ ಚಿಂತಿಸ್ತಾನೆ. ಅಹೋ ರೂಪ ಮಹೋ ಧೈರ್ಯ ಮಹೋ ಸತ್ವ ಮಹೋ ದ್ಯುತಿ ಅಹೋ ರಾಕ್ಷಸರಾಜಸ್ಯ ಸರ್ವಲಕ್ಷಣಯುಕ್ತತಾ. ಆಶ್ಚರ್ಯ, ಎಂತಹ ರೂಪ ಇವಂದು, ಎಂತಹ ಧೈರ್ಯ, ಎಂಥ ಸತ್ವ, ಎಂಥ ಕಾಂತಿ. ನಿಶ್ಚಯವಾಗಿಯೂ ಈ ರಾಕ್ಷಸ ಸರ್ವ ಲಕ್ಷಣ ಸಂಪನ್ನನಾಗಿದ್ದಾನಲ್ಲ. ಈ ರಾಕ್ಷಸೇಂದ್ರನಲ್ಲಿ ಅಧರ್ಮಾಚರಣೆ ಪ್ರಬಲವಾಗಿರದಿದ್ದರೆ ಇವನು ನಿಶ್ಚಯವಾಗಿಯೂ ದೇವೇಂದ್ರ ಸಹಿತವಾದ ದೇವಲೋಕವನ್ನೂ ರಕ್ಷಿಸೋ ಸಾಮರ್ಥ್ಯವನ್ನ ಹೊಂದಿದನೆ. ಆದ್ರೆ ಕ್ರೂರವಾದ, ಕುತ್ಸಿತವಾದ ಮತ್ತೆ ನಿರ್ದಯೆಯಿಂದ ಕೂಡಿರೋ ಇವನ ಕರ್ಮಗಳಿಂದ ಇವನಿಗೆ ದೇವದಾನವರಾದಿಯಾಗಿ ಸರ್ವರೂ ಭಯಪಡ್ತಾರೆ. ಕ್ರುದ್ಧನಾದ ಇವನಿಗೆ ಜಗತ್ತನ್ನೆಲ್ಲ ಒಂದೇ ಸಮುದ್ರವನ್ನಾಗಿ ಪರಿವರ್ತಿಸೋ ಶಕ್ತಿ ಇದೆ ಅಂತ ಹನುಮಂತ ಚಿಂತಿಸ್ತಾನೆ. ತನ್ನ ಮುಂಭಾಗದಲ್ಲೇ ನಿಂತಿದ್ದ ಕಂದು ಬಣ್ಣದ ಕಣ್ಣುಗಳಿಂದ ಕೂಡಿದ್ದ ಹನುಮಂತನನ್ನು ನೋಡಿ ಮಹಾಬಾಹುವಾದ ರಾವಣ ಕೋಪಗೊಂಡು ಕಪೀಂದ್ರನ ವಿಷಯದಲ್ಲಿ ಸಂಶಯದಿಂದ ಯೋಚಿಸ್ತಾನೆ. ಹಿಂದೆ ನಾನು ಕೈಲಾಸ ಪರ್ವತವನ್ನ ಕದಲಿಸಿದಾಗ ನಂದಿಯನ್ನ ಕಪಿಮುಖ ಅಂತ ಹಾಸ್ಯ ಮಾಡಿದ್ದೆ. ಆ ನಂದಿಯೇ ಕುಪಿತನಾಗಿ ಕಪಿಗಳಿಂದಲೇ ನೀನು ವಿನಾಶವನ್ನ ಹೊಂದುತ್ತೀಯಾ ಅಂತ ಶಾಪವನ್ನ ಕೊಟ್ಟಿದ್ನಲ್ಲ, ಈಗ ಆ ನಂದಿಯೇನಾದ್ರೂ ತಾನಿತ್ತ ಶಾಪವನ್ನ ಸತ್ಯವನ್ನಾಗಿ ಮಾಡೋಕೆ ಕೋತಿಯ ರೂಪದಲ್ಲೇನಾದರೂ ಬಂದಿರಬಹುದಾ? ಅಥವಾ ಬಾಣಾಸುರ ಏನಾದರೂ ಕಪಿರೂಪವನ್ನು ಧರಿಸಿ ಬಂದಿದ್ದಾನೆಯೇ? ಹೀಗೆಲ್ಲ ರಾವಣ ಯೋಚಿಸಿ ಪ್ರಹಸ್ತನಿಗೆ ಹನುಮನನ್ನ ಪ್ರಶ್ನಿಸೋ ಹಾಗೆ ಹೇಳ್ತಾನೆ. ಪ್ರಹಸ್ತ ಮಾರುತಿಗೆ ಹೇಳ್ತಾನೆ, ಕಪೀಶ್ವರ, ನೀನೇನು ಭಯಗೊಳ್ಬೇಡ, ನಿಜ ಹೇಳ್ಬಿಡು. ನೀನು ಕುಬೇರ, ಯಮ ಅಥವಾ ವರುಣ ಹಾಗೆ ಬೇರೆ ಯಾರಾದರೂ ಆಜ್ಞಾಧಾರಕನಾಗಿ ಈ ರೂಪದಿಂದ ಇಲ್ಲಿಗೆ ಬಂದಿದೆಯೇನೋ? ಅಥವಾ ವಿಷ್ಣು ಏನಾದ್ರೂ ನಿನ್ನನ್ನ ಕಳಿಸಿದನ? ನೀನು ಆಕಾರದಿಂದ ಕಪಿಯೇ ಹೊರತು ತೇಜಸ್ಸಿನಿಂದ ಅಲ್ಲ. ಸಾಧಾರಣ ಕಪಿಯಂತೆ ಅಲ್ಪ ವೀರ್ಯನೂ ಅಲ್ಲ ನೀನು. ಆದ್ರಿಂದ ನೀನು ಯಾಕೆ ಇಲ್ಲಿಗೆ ಬಂದಿರೋದು ಅಂತ ಹೇಳು. ಸುಳ್ಳು ಹೇಳಿದ್ರೆ ನಿನ್ನ ಜೀವ ಉಳಿಯಲ್ಲ ಅಂದ. ಆಗ ಹನುಮಂತ ನೇರವಾಗಿ ರಾವಣನನ್ನೇ ಉದ್ದೇಶಿಸಿ ಹೇಳ್ತಾನೆ, ರಾವಣೇಶ್ವರ, ನಾನು ಇಂದ್ರನ ದೂತನೂ ಅಲ್ಲ, ಯಮ ವರುಣರ ದೂತನೂ ಅಲ್ಲ, ವಿಷ್ಣುವಿನ ಪ್ರೇರಣೆಯಿಂದಲೂ ನಾನು ಇಲ್ಲಿಗೆ ಬಂದಿಲ್ಲ, ವೇಷವನ್ನೂ ಬದಲಾಯಿಸಿಲ್ಲ, ಹುಟ್ಟಿನಿಂದಲೇ ವಾನರ ನಾನು, ಆ ನಿಜ ರೂಪದಲ್ಲೇ ಇಲ್ಲಿಗೆ ಬಂದಿದ್ದೀನಿ. ರಾಕ್ಷಸ ರಾಜನಾದ ನಿನ್ನ ದರ್ಶನ ಬಹಳ ಕಷ್ಟಕರವಾಗಿದ್ದರಿಂದ ನಾನು ಹೀಗೆ ಮಾಡ್ಬೇಕಾಯ್ತು. ನಿನ್ನನ್ನು ನೋಡೋ ಸಲುವಾಗಿ ನಾನು ಉದ್ಯಾನವನವನ್ನ ಧ್ವಂಸ ಮಾಡಿದೆ. ಆಗ ರಾಕ್ಷಸರು ನನ್ನೊಡನೆ ಯುದ್ಧ ಮಾಡೋಕೆ ಬಂದ್ರು, ಆತ್ಮರಕ್ಷಣೆಗೆ ನಾನು ಅವರೊಂದಿಗೆ ಯುದ್ಧ ಮಾಡ್ಬೇಕಾಯ್ತು. ದೇವಾಸುರರು ಒಟ್ಟಿಗೆ ಬಂದ್ರು ನನ್ನನ್ನ ಬಂಧಿಸೋಕೆ ಆಗಲ್ಲ. ಪಿತಾಮಹನಾದ ಬ್ರಹ್ಮನೇ ನನಗೆ ಈ ವರವನ್ನ ಕೊಟ್ಟಿರೋದು. ನಿನ್ನನ್ನ ನೋಡೋಕೆ ನಾನು ಬ್ರಹ್ಮಾಸ್ತ್ರವನ್ನ ಪುರಸ್ಕರಿಸಿದ್ದು. ಬ್ರಹ್ಮಾಸ್ತ್ರದಿಂದ ವಿಮುಕ್ತನಾಗಿದ್ರು ನನ್ನನ್ನ ಈ ರಾಕ್ಷಸರು ಪೀಡಿಸ್ತಿದರೆ ಶ್ರೀರಾಮನ ಕಾರ್ಯದ ಸಲುವಾಗಿ ನಾನು ಇಲ್ಲಿಗೆ ಬಂದೆ. ಅವ್ರು ಎಷ್ಟು ರಾಕ್ಷಸರು ನನ್ನನ್ನ ಎಷ್ಟು ಪೀಡಿಸಿದ್ರು ನಾನು ಬ್ರಹ್ಮಾಸ್ತ್ರದಿಂದ ಇನ್ನೂ ಬಂಧಿತನಾಗೇ ಇದ್ದೀನೇನೋ ಅನ್ನೋ ಹಾಗೆ ನಿನ್ನನ್ನ ನೋಡೋಕೋಸ್ಕರ ಬಂದೆ. ಶ್ರೀರಾಮನ ದೂತನೇ ನಾನು. ಹನುಮಂತ ಶ್ರೀರಾಮನ ಪ್ರಭಾವವನ್ನ ವರ್ಣಿಸ್ತಾ ರಾವಣನಿಗೆ ಹಿತೋಪದೇಶವನ್ನ ಮಾಡ್ತಾನೆ. ಹೇಳ್ತಾನೆ ಹನುಮಂತ, ರಾಕ್ಷಸೇಶ್ವರ, ನಾನು ನನ್ನೊಡೆಯನಾದ ಸುಗ್ರೀವನ ಸಂದೇಶವನ್ನು ಹೊತ್ತು ನಿನ್ನ ಬಳಿಗೆ ಬಂದಿದ್ದೀನಿ. ನಿನಗೆ ಸಹೋದರನಂತಿರೋ ಸುಗ್ರೀವ ನಿನ್ನ ಕುಶಲವನ್ನ ಕೇಳಿದನೆ. ಸುಗ್ರೀವ ನಿನಗೆ ಕಳುಹಿಸಿರೋ ಸಂದೇಶ ಧರ್ಮಯುಕ್ತವಾಗಿದೆ. ದಶರಥ ಮಹಾರಾಜನ ಹಿರಿಯ ಮಗನಾದ ಮಹಾಬಾಹುವಾದ ತೇಜಸ್ವಿಯಾದ ಶ್ರೀರಾಮ ತನ್ನ ತಂದೆಯ ಆದೇಶದಂತೆ ಸೀತಾ ಹಾಗೂ ಲಕ್ಷ್ಮಣನೊಡನೆ ದಂಡಕಾರಣ್ಯಕ್ಕೆ ಬಂದ. ಮಹಾತ್ಮನಾದ ಜನಕ ಮಹಾರಾಜನ ಮಗಳಾದ ಸೀತಾದೇವಿ ಅರಣ್ಯದಲ್ಲಿ ಕಳೆದು ಹೋದ್ಲು. ಶ್ರೀರಾಮ ತಮ್ಮನೊಡನೆ ಸೀತಾದೇವಿಯನ್ನ ಹುಡುಕ್ತಾ ಋಷ್ಯಮೂಕ ಪರ್ವತಕ್ಕೆ ಬಂದು ಅಲ್ಲಿ ಸುಗ್ರೀವನೊಂದಿಗೆ ಗೆಳೆತನ ಮಾಡಿಕೊಂಡ.
ಆ ಗೆಳೆತನದ ಫಲವಾಗಿ ಸುಗ್ರೀವ ಸೀತಾದೇವಿನ ಹುಡುಕಿಕೊಡೋದಾಗಿ ಶ್ರೀರಾಮನ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡಿದ. ರಾಮನೂ ಕೂಡ ಸುಗ್ರೀವನಿಗೆ ಕಿಷ್ಕಿಂಧಾ ರಾಜ್ಯವನ್ನ ಕೊಡಿಸೋದಾಗಿ ಪ್ರತಿಜ್ಞೆ ಮಾಡ್ತಾನೆ. ಶ್ರೀರಾಮ ತನ್ನ ಪ್ರತಿಜ್ಞೆಯಂತೆ ಯುದ್ಧದಲ್ಲಿ ವಾಲಿಯನ್ನ ಸಂಹರಿಸಿ ಸುಗ್ರೀವನನ್ನ ಕಪಿ ಕರಡಿಗಳ ಸಮೂಹಕ್ಕೆ ರಾಜನನ್ನಾಗಿ ಮಾಡಿದ. ರಾವಣ, ವಾಲಿ ಯಾರು, ಅವನ ಪರಾಕ್ರಮ ಎಷ್ಟು ಅನ್ನೋದು ನಿನಗೆ ತಿಳಿದೇ ಇದೆ. ಅಂತಹ ಬಲಿಷ್ಠನಾದ ವಾಲಿಯನ್ನ ಶ್ರೀರಾಮ ಒಂದೇ ಬಾಣದಿಂದ ಸಂಹರಿಸಿದ. ಸೀತೆಯನ್ನ ಹುಡುಕೋಕೆ ಸುಗ್ರೀವ ಎಲ್ಲ ದಿಕ್ಕುಗಳಿಗೂ ಲಕ್ಷ ಲಕ್ಷ ಕಪೀಶ್ವರರನ್ನ ಕಳುಹಿಸಿದನೆ. ಅವರು ಅಂತರಿಕ್ಷ, ಭೂಮಿ, ಪಾತಾಳಗಳಲ್ಲೂ ಸೀತಾದೇವಿಯನ್ನ ಹುಡುಕ್ತಿದ್ದಾರೆ. ಅವರೆಲ್ಲರೂ ಶೀಘ್ರಗಾಮಿಗಳು. ಅವರುಗಳಲ್ಲಿ ನಾನೂ ಒಬ್ಬ. ನನ್ನ ಹೆಸರು ಹನುಮಂತ. ನಿನ್ನನ್ನು ನೋಡೋಕೆ ಈ ವಿಸ್ತಾರವಾದ ಸಮುದ್ರವನ್ನು ದಾಟ್ಕೊಂಡು ನಾನು ಬಂದಿರೋದು. ಈ ನಿನ್ನ ಲಂಕೆಯಲ್ಲಿ ಸುತ್ತಾಡ್ತಿದ್ದಾಗ ನಿನ್ನ ಪ್ರಮದಾವನದಲ್ಲಿ ನಾನು ಸೀತೆಯನ್ನ ನೋಡಿದೆ. ರಾವಣೇಶ್ವರ, ನೀನು ಶಾಸ್ತ್ರಗಳ ಮೂಲಕ ಧರ್ಮಾರ್ಥಗಳನ್ನ ಚೆನ್ನಾಗಿ ತಿಳಿದಿದೀಯ. ತಪಸ್ಸಿನಿಂದಲೇ ಎಲ್ಲವನ್ನೂ ಸಾಧಿಸಿಕೊಂಡಿದ್ದೀಯ. ಮಹಾತ್ಮನಾದ ನಿನಗೆ ಪರಸ್ತ್ರೀಯನ್ನ ಬಂಧಿಸಿಟ್ಟಿರೋದು ಯೋಗ್ಯ ಕಾರ್ಯವಲ್ಲ ತಾನೆ? ಇಂಥ ಕುತ್ಸಿತವಾದ ಕಾರ್ಯಗಳಲ್ಲಿ ನಿನ್ನಂತಹ ಬುದ್ಧಿವಂತರು ಖಂಡಿತವಾಗಿಯೂ ತೊಡಗಬಾರದು. ಶ್ರೀರಾಮನಿಗೆ ಸೀತಾದೇವಿನ ಒಪ್ಪಿಸಿಬಿಡು. ಇತರರಿಗೆ ದುರ್ಲಭವಾದ ಸೀತಾದರ್ಶನ ನನಗೆ ಲಭಿಸ್ತು. ಇನ್ನು ಉಳಿದಿರೋ ಕಾರ್ಯ ಅಂದ್ರೆ ಸೀತೆಯನ್ನ ಇಲ್ಲಿಂದ ಕರ್ಕೊಂಡು ಹೋಗೋದು. ಆ ಕಾರ್ಯ ನನಗೇನು ಕಷ್ಟವಲ್ಲ. ಆದ್ರೆ ಇದಕ್ಕೆ ರಾಮನೇ ಬಂದು ಈ ಕಾರ್ಯವನ್ನ ಮಾಡ್ತಾನೆ. ರಾವಣ, ಬಹಳ ಕಷ್ಟಪಟ್ಟು ತಪಸ್ಸು ಮಾಡಿ ನೀನು ಧರ್ಮವನ್ನ ಸಂಪಾದಿಸಿದೀಯ. ಅದನ್ನ ನೀನು ಸೀತಾಪಹರಣ ರೂಪವಾದ ಅಧರ್ಮದಿಂದ ಹಾಳು ಮಾಡ್ಕೊಳ್ಳೋದು ನ್ಯಾಯ ಅಲ್ಲ ಅಲ್ವಾ? ನೀನು ತಪಸ್ಸನ್ನು ಮಾಡಿ ಅಸುರರಿಂದಲೂ ದೇವತೆಗಳಿಂದಲೂ ವಧಿಸಲ್ಪಡಬಾರದು ಅನ್ನೋ ವರವನ್ನ ಪಡೆದಿರೋದೇನೋ ನಿಜ. ಈ ಕಾರಣದಿಂದಲೇ ನೀನು ಅವಧ್ಯ ಅಂತ ನಿನ್ನನ್ನು ಭಾವಿಸ್ಕೊಂಡಿದ್ದೀಯ. ಇದೇ ನಿನ್ನ ದುರ್ವರ್ತನೆಗೆ ದೊಡ್ಡ ಕಾರಣವಾಗಿರೋದು. ನೋಡು ರಾವಣ, ಸುಗ್ರೀವ ದೇವತೆಯೂ ಅಲ್ಲ, ಯಕ್ಷನೂ ಅಲ್ಲ, ರಾಕ್ಷಸನೂ ಅಲ್ಲ. ಅವನೊಬ್ಬ ವಾನರ ಶ್ರೇಷ್ಠ. ಶ್ರೀರಾಮನೂ ಮಾನವ. ಇವರಿಬ್ಬರೊಂದಿಗೂ ನೀನು ಹಗೆತನವನ್ನ ಬೆಳೆಸ್ಕೊಂಡಿರುವಾಗ ನಿನ್ನನ್ನ ನೀನು ಹೇಗೆ ರಕ್ಷಣೆ ಮಾಡ್ಕೋತೀಯ? ಮೊದಲು ನಿನ್ನ ಆತ್ಮಕ್ಷೇಮವನ್ನ ಚಿಂತಿಸು. ಎತ್ತರವಾದ ಮನೆಗಳಿಂದಲೂ ಸುಂದರವಾದ ಬೀದಿಗಳಲ್ಲೂ ಶೋಭಿಸುತ್ತಿರೋ ಈ ಲಂಕಾಪಟ್ಟಣ ಈಗಾಗಲೇ ಸೀತಾದೇವಿಯ ತೇಜಸ್ಸಿನಿಂದ ದಗ್ಧವಾಗಿ ಹೋಗಿದೆ. ಶ್ರೀರಾಮನ ಕೋಪದಿಂದ ಪೀಡಿತವಾಗಿದೆ. ನಿನ್ನೊಬ್ಬನ ಅಪರಾಧದಿಂದಾಗಿ ನಿನ್ನ ಮಿತ್ರರನ್ನು, ಮಂತ್ರಿಗಳನ್ನು, ಜ್ಞಾತಿ ಸಹೋದರರನ್ನು, ಲಂಕೆಯನ್ನು ಬಲಿಗೊಡಬೇಡ.
ಸಮಸ್ತ ಚರಾಚರ ಪ್ರಾಣಿಗಳಿಂದ ಕೂಡಿರೋ ಎಲ್ಲಾ ಲೋಕಗಳನ್ನೂ ಸಂಹರಿಸಿ ಮತ್ತೊಮ್ಮೆ ಹಿಂದೆ ಇದ್ದಂತೆಯೇ ಪುನಃ ಸೃಷ್ಟಿಸೋಕೆ ಸಮರ್ಥನಾಗಿದ್ದಾನೆ ಶ್ರೀರಾಮ. ಇಂತಹ ಮಹಾಮಹಿಮನಾದ ವಿಷ್ಣುವಿನಂತೆ ಪರಾಕ್ರಮಶಾಲಿಯಾದ ಶ್ರೀರಾಮನನ್ನ ಪ್ರತಿಭಟಿಸಿ ಯುದ್ಧ ಮಾಡೋನು ಯಾರಾದರೂ ಸರಿಯೇ, ಯಾವುದೇ ಕಾಲದಲ್ಲೂ ಎಲ್ಲಿಯೂ ಅವನು ಜೀವಂತವಾಗಿ ಇರೋದಿಕ್ಕೆ ಸಾಧ್ಯ ಇಲ್ಲ. ಶ್ರೀರಾಮನ ಮುಂದೆ ಯುದ್ಧದಲ್ಲಿ ನಿಲ್ಲೋಕೆ ದೇವಾಸುರಾದಿಯಾಗಿ ಖಂಡಿತವಾಗಿಯೂ ಯಾರೂ ಸಮರ್ಥರಾಗಿಲ್ಲ. ರಾವಣ, ತ್ರಿಮೂರ್ತಿಗಳಿಂದಾಗ್ಲಿ ದೇವತೆಗಳಿಂದಾಗ್ಲಿ ಯಾರಿಂದಲೂ ನಿನ್ನನ್ನ ರಕ್ಷಿಸೋಕೆ ಸಾಧ್ಯವಿಲ್ಲ ಅಂತ ಅಂದ ಹನುಮಂತ. ಹನುಮನ ಮಾತಿನಲ್ಲಿ ಸೌಷ್ಠವ ಇತ್ತು, ದೀನತೆ ಇರಲಿಲ್ಲ. ಕಪೀಶ್ವರನ ಅಪ್ರಿಯವಾದ ಮಾತುಗಳನ್ನ ಕೇಳಿ ಅಪ್ರತಿಮ ಪರಾಕ್ರಮಿಯಾದ ರಾವಣ ಕೋಪದಿಂದ ಮಹಾಕಪಿಯ ವಧೆಗೆ ತಕ್ಷಣವೇ ಆಜ್ಞೆಯನ್ನು ಮಾಡ್ತಾನೆ. ಸ್ನೇಹಿತರೆ, ನಾಳೆ ಮುಂದಿನ ಸರ್ಗವನ್ನ ಶ್ರವಣ ಮಾಡೋಣ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ನಮಸ್ಕಾರ. ಸ್ನೇಹಿತರೆ, ಈ ಸರ್ಗದ ಫಲವನ್ನ ಹೇಳ್ತಾರೆ. ಧರ್ಮಾಭಿವೃದ್ಧಿ ಕಾಮಸ್ತು ರಾವಣಾಯ ಹನುಮತ ಸಂದೇಶ ಕಥನಂ ಧರ್ಮ್ಯಂ ಪಠೇಯುರ್ ಭಕ್ತಿಪೂರ್ವಕಂ. ನಮ್ಮಿಂದ ಧರ್ಮ ಕಾರ್ಯಗಳು ನಿರಂತರವಾಗಿ ನಡಿಬೇಕು, ಧರ್ಮ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಅಪೇಕ್ಷಿಸೋರು ರಾವಣನಿಗೆ ಹನುಮಂತನ ಈ ಸಂದೇಶ ಘಟ್ಟವನ್ನ, ಅಂದ್ರೆ ಈ 51ನೆಯ ಸರ್ಗವನ್ನ ಭಕ್ತಿಪೂರ್ವಕವಾಗಿ ಪಾರಾಯಣ ಮಾಡಬೇಕು ಅನ್ನೋ ಫಲವನ್ನ ತಿಳಿಸಿದ್ದಾರೆ. ಎಲ್ಲರಿಗೂ ಶ್ರೀರಾಮ ಒಳ್ಳೆಯದನ್ನ ಮಾಡಲಿ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ನಮಸ್ಕಾರ.